BJPಯ ತಂಡದವರು ಇಲ್ಲಿ ಮಾಡಿದ್ದೇನು ಅಂತ ಕೇಳಿದರೆ ನೀವು ನೋಡಿದ್ದೀರಿ. ಈ ಪೊಲೀಸರ ಒಂದು ಆತ್ಮಸ್ಥೈರ್ಯವನ್ನೇ ಕೆಡಿಸುವಂಥ ಕೆಲಸ, ಯಾವುದೇ ಕ್ರಮ ತೆಗೆದುಕೊಂಡರೂ ಇದರಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವಂಥದ್ದು. ನಮ್ಮ ಸಂಘಟನೆಯ ವ್ಯಕ್ತಿಗಳನ್ನು ಮುಟ್ಟಿದರೆ ಮುಂದೇನಾಗುತ್ತೋ ನೋಡ್ಕೊಳ್ಳಿ ಅನ್ನುವಂಥ ಒಂದು ಬೆದರಿಕೆಯ ಮಾತುಗಳನ್ನು ಆಡುವಂಥದ್ದು, ಇದು ಏನನ್ನು ಸೂಚಿಸುತ್ತೆ ಅನ್ನುವಂಥದ್ದು. ಇದು ಈ ಎರಡು ಪಕ್ಷಗಳಿಗಿರುವಂಥ ವ್ಯತ್ಯಾಸ. ಇದನ್ನು ತಾವೆಲ್ಲರೂ ಗಮನಿಸಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ, congress ಪಕ್ಷ ಈ ಮೊದಲಿಗೆ ಈ ಹಿಂದಿನಿಂದಲೂ ಅಭಿವೃದ್ಧಿಗೆ ವಿಶೇಷವಾದಂತಹ ಪ್ರಾಶಸ್ತ್ಯವನ್ನು ಕೊಡ್ತಿರುವಂಥದ್ದು. ನೀವು ನೋಡಿರ್ಬೋದು, ನಿನ್ನೆ ದಿವಸ ಕೂಡ ನಮ್ಮ ಉಸ್ತುವಾರಿ ಸಚಿವರು ಟೂರಿಸಂ ಇಲಾಖೆಯ ಅಧಿಕಾರಿಗಳನ್ನು ಕರೆದುಕೊಂಡು ಈ ಜಿಲ್ಲೆಯ ಅಭಿವೃದ್ಧಿಗೆ, ಟೂರಿಸಂ ಡೆವಲಪ್ಮೆಂಟ್ ಬಗ್ಗೆ ಅವರ ಹತ್ರ ಮಾತನಾಡಿ ಈ ಕೂಡಲೇ ಬೇಕಾದಂಥ ಕ್ರಮಗಳನ್ನು ಅಭಿವೃದ್ಧಿಗೆ ಏನೆಲ್ಲ ಮಾಡಬೇಕಾದ್ರ ಬಗ್ಗೆ ಒಂದು ರಿಪೋರ್ಟನ್ನು ಅವರಲ್ಲಿ ಕೇಳಿರುವಂಥದ್ದು. ಇದು ಏನನ್ನು ಸೂಚಿಸುತ್ತೆ ಅಂತ ಹೇಳಿದರೆ, congress ಪಕ್ಷ ಇಲ್ಲಿ ಅಭಿವೃದ್ಧಿಗೆ ಯಾವಾಗಲೂ ಮುಂಚೂಣಿಯಲ್ಲಿ ಇರುತ್ತೆ, ಇದರ ಬಗ್ಗೆ ಕೆಲಸ ಮಾಡುತ್ತೆ ಅನ್ನುವಂಥದ್ದು. ಇವತ್ತು ಇಲ್ಲಿ ಈ ಜಿಲ್ಲೆಗಳಲ್ಲಿ, ಕರಾವಳಿ ಜಿಲ್ಲೆಗಳಲ್ಲಿ ಕೋಮು ಸಂಘರ್ಷಗಳು, ಟಾರ್ಗೆಟೆಡ್ ಮರ್ಡರ್ ಇದೆಲ್ಲ ಆಗ್ತಾ ಇರುವಾಗ ಇದಕ್ಕೆ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸನ್ನು ರಚನೆ ಮಾಡಬೇಕನ್ನುವಂಥದ್ದು ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದರು. ಈಗ ಅದಕ್ಕೆ ಚಾಲನೆ ಸಿಕ್ಕಿದೆ. ನಾಳೆ ದಿವಸ ಬಹುಶಃ 13ನೇ ತಾರೀಕಿಗೆ ನಮ್ಮ ಈಗ ಉಸ್ತುವಾರಿ ಸಚಿವರು ಕೂಡ ಬರ್ತಾರೆ. ಈ ಟಾಸ್ಕ್ ಫೋರ್ಸ್ನ ಈಗ ಅಫಿಷಿಯಲ್ ಆಗಿ ರಚನೆಯಾಗಿದೆ. 3 ತುಕುಡಿಗಳು ಇದರಲ್ಲಿರುತ್ತೆ, 3 ಕಂಪನಿಗಳಿರುತ್ತೆ. ಇದು ಹೆಡ್ ಕ್ವಾರ್ಟರ್ಸ್ Dakshina kannada ಜಿಲ್ಲೆ Mangalore ಇನಲ್ಲೇ ಇರುತ್ತೆ. ಇದು congress ಪಕ್ಷ ತೆಗೆದುಕೊಂಡಂತಹ ನಿರ್ಧಾರಗಳು. ಆದರೆ ಇದು ಎಲ್ಲ ಸರಿಯಾಗಬೇಕಂದ್ರೆ ಇದಕ್ಕೆ ಸೂಕ್ತ ಸಹಕಾರಗಳನ್ನು ಕೂಡ, ಅಭಿವೃದ್ಧಿಯ ಬಗ್ಗೆ ತಮಗೆ ಏನಾದರೂ ಚಿಂತೆ ಇದ್ದರೆ ನೀವು ವಿರೋಧ ಪಕ್ಷದವರು ಕೂಡ ಮಾಡಬೇಕಾಗಿರೋದು ನಿಮ್ಮ ಧರ್ಮ ಅಲ್ವಾ ಅಂತ ನಾನು ನಿಮ್ಮನ್ನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ಅದರೊಟ್ಟಿಗೆ ಇನ್ನೊಂದು ಮಾತೇನು ಅಂತ ಕೇಳಿದರೆ, ಬಹುಶಃ ತಮಗೆಲ್ರಿಗೂ ಗೊತ್ತಿದೆ, ಇಲ್ಲಿ ಅಶಾಂತಿಗೆ ಕಾರಣ ಯಾರೇ ಒಬ್ಬರು ಜನಸಾಮಾನ್ಯರಲ್ಲ, ಒಂದು ಪಕ್ಷಕ್ಕೆ ಸೀಮಿತವಾಗಿ ಒಂದು ಪಕ್ಷದಲ್ಲಿ ಗುರುತಿಸಿಕೊಳ್ಳುವಂತಹ ನಾಯಕರೆನಿಸಿಕೊಂಡವರ ಪ್ರಚೋದನಾತ್ಮಕ ಮಾತುಗಳು. ಅದು ಯಾವ ಪಕ್ಷದಲ್ಲಿ ಅವರು ಇರ್ಬೋದು, ಆದರೆ ಅವರು ಈ ಸಮಾಜ ಘಾತುಕರು ಅನ್ನುವಂಥದ್ದು. ಅವರನ್ನು ನಾವು ಧರ್ಮ ಬಿಟ್ಟು ಧರ್ಮದ ಇದರಲ್ಲಿ ಆಧಾರದಲ್ಲಿ ನೋಡುವುದಿಲ್ಲ. ಬಹುಶಃ ಇವತ್ತು ಏನಾದರೂ ಈ BJP ನಾಯಕರಿಗೆ ಅವರಿಗೆ ಸ್ವಲ್ಪ ಆದರೂ ಕಾಮನ್ ಸೆನ್ಸ್ ಅನ್ನೋದು ಇದ್ದಿದ್ರೆ ಅವರು ಬಹುಶಃ ಅವರ ನಾಯಕರುಗಳನ್ನು ಕರೆಸ್ಕೊಂಡು, ನೋಡಿ ನೀವು ಸ್ವಲ್ಪ ಪ್ರಚೋದನೆ ಕೊಟ್ಟು ಮಾತಾಡೋದನ್ನು ಬಿಟ್ಟು ಎಲ್ಲರೂ ಒಟ್ಟಿಗೆ ಶಾಂತಿ ನೆಲೆಸುವಂತೆ ಒಳ್ಳೆಯ ರೀತಿಯಿಂದ ಸಮಾಜಕ್ಕೆ ಪಾಸಿಟಿವ್ ಮೆಸೇಜನ್ನು ಕೊಡ್ತಾ ಇರಿ ಅನ್ನುವಂಥ ಮಾತನ್ನು ಅವರಿಗೆ ಹೇಳಬೇಕಿತ್ತು. ಆ ನಿಯೋಗ ಇಲ್ಲಿ ಬಂದು ಮತ್ತೆ ಜನರನ್ನು ಬೇರೆ ರೀತಿಯಿಂದ ಪ್ರಚೋದನೆ ಮಾಡುವಂಥ ಕೆಲಸ ಮಾಡೋದಲ್ಲ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.